ಡೌಟನ್ನ ಪಡಬ್ಯಾಡ್ರು, ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಅಕ್ಕ ಹೋದರು ತಂಗಿ ಸಿಗತಾಳ, ತಂಗಿ ಹೋದರು
ಅದು ಬ್ಯಾಡಂಗ ಮಾಡ್ರಿ, ಅದು ಮಾಡಂಗ ಮಾಡ್ರಿ.
ಮಾಡ್ರಿ.
ಚಕ ಚಕ ಹೊಂಟಳ ಚಕ್ಕ ಪೂರಿ, ಪಕ ಪಕ ಹೊಳಿತಳ ಪಕ್ಕ ಪೂರಿ. ಹುಡುಗಿ ನೋಡಕ ಬಂದಿದ್ದಳ ನಮ್ಮೂರ ಓಬಳಿ, ಹನುಮಂತೂರ ಓಬಳಿ. ಚಕ ಚಕ ಹೊಂಟಳ ಚಕ್ಕ ಪೂರಿ.
ನಮಸ್ಕಾರ ರೀ ಗೋವಿಂದಪ್ಪನವ್ರ, ಏನ್ ಸಮಾಚಾರ ರೀ? ಹೇಗೆ ನಡ್ದತ್ರಿ ನಿಮ್ ಹೂವಿನ ವ್ಯಾಪಾರ ಅಂತನ?
ಏನ್ ಕೇಳ್ತಿಲಿ ಅಪ್ಪ ಗೋಪ್ಯ, ನಿನ್ನ ಚಾರ್ದ ಹಬ ಅಂತಿದ್ದು ನಾವ ತಗೊಂಡಂಗ ಆಗೈತೆ. ಅವನವ್ನು 1 ರೂಪಾಯಿ ಅಲ್ಲ ವ್ಯಾಪಾರ ಬೇಕಲ್ಲ ಅಂತಿನ್ನಂದ ಅನಿವಾರಕ್ಕ.
ಅಲ್ಲಿ ನಿಮಗೆ ಎಲ್ಲಿ ವ್ಯಾಪಾರ ಬರ್ತಾವ? ಅವ್ರ ಸತ್ತಾಗ ಇವ್ರ ಸತ್ತಾಗ ಹೂವಿನ ಮಾಲಿ ಗ್ವಾಳಿ ಹಾಕಿ ಮಾರಿದ್ರ ಎಲ್ಲಿ ವ್ಯಾಪಾರ ಬರ್ತತ ಅಲ್ಲಿ? ಸ್ವಂತ ನೋಡ್ ರೊಕ್ಕದ ತಂದು ಮಾರಿದ್ರ ವ್ಯಾಪಾರ ಬರ್ತತ.
ಸ್ವಂತ ತಂದೆಲ್ಲ ನಾವು ರಗಡ್ ಮಾಡ್ತೀವಿ ಬಿಡ್ಲಿ. ಅವು ಫ್ರಿಜ್ನ್ಯಾಗ ಇಡ್ಗೋಡ್ದನ ಒಂದಿಟ್ಟು ಕೊಳತ ಹೋಗಿರ್ತಾವ ಸುಳಿ ಮಗನು. ಅವನ ಅಟ್ ನೀರ್ ಹೊಡೆದು ಚಿಮ್ಕು ಮಾಡ್ಕೊಂಡ್ ಬರ್ಬೇಕಾದ್ರ ಈ ದಕತ್ಲಿ ಹೋಲಿ ಬಿಡು ಗೋಪ್ಯ. ಎಲ್ಲೆಲ್ಲಿಗೆ ಬತ್ತಪ್ಪ ನಿಂದು ಲವ್ ಸ್ಟೋರಿ ಅಂತೀನಿ.
ಅಲ್ಲಿ ಅಲ್ಲಿ ಗೋವಿಂದ, ಏನ್ ಮಾಡಾಕತ್ತಿ ಬಿಡು. ಏನ್ ನಂದೇನ್ ಲವ್ ಸ್ಟೋರಿ ಕೇಳ್ತಿ? ನಂದೇನ್ ಲವ್ ಸ್ಟೋರಿ ಕೇಳ್ತಿಲಿ, ಹಾಳಾಗಿ ಹೋಗೈತಿ.
ಹೋಲ್ ಬಿಡ್ಲಿ, ಎಲ್ಲೆಲ್ಲಿ ಎಲ್ಲಿ ಹಾಳಾಗಿ ಹೋದ ಅಂತ ನಿನ್ನ ಲವ್ ಸ್ಟೋರಿ. ಅಲ್ಲಿ ಮಗನ, ಮೊದಲು ಅಗದಿ ಬಾರಿ ಚಂದ ಚಂದ ಹಿಡಾಕತ್ತಿತ್ತಲ್ಲಪ್ಪ ನೀನ್ ಲವ್ ಸ್ಟೋರಿ. ಅಗದಿ ಅಗದಿ ಪದಸಿರಿ ಆ ಕಾಡೆ ಈ ಕಾಡೆ ಎಲ್ಲ ಕರ್ಕೊಂಡ್ ಹೇಳ್ತಿದ್ದೆ. ಈಗೇನ್ ಹದಗೆಟ್ಟ ಹೈದರಾಬಾದ್ ಆಗೈತೆಪ್ಪ ನಿನ್ ಲವ್ ಸ್ಟೋರಿ ಅಂತೀನಿ.
ಅಲ್ಲಿ ಗೋವಿಂದ, ಅಲ್ಲಿ ಗೋವಿಂದ, ಏನ ಲವ್ ಸ್ಟೋರಿ ಲವ್ ಸ್ಟೋರಿ ಅಂತ ಕೇಳ್ತಿರ್ತೀನಿ ಅಂದ. ಯಾವ ಹುಡುಗಿಯರು ಬೀಳ್ತಾರ ಬಿಳಿ ನಮ್ಮಂತಾರಿಗೆ ಅಂತನ.
ಯಾಕಲಿ ಅಷ್ಟು ಇದಾಗೇನಲ್ಲಿ? ನೀನು ನೋಡಾಕ ಅಗದಿ ಬಾರಿ ಸುಂದರ ಕಾಣ್ತಿಲಿ. ನಿನ್ನ ಮಕ್ಕಕ್ಕೊಂದ್ ಯಾವ್ದು ಜೋಡಿ ಇಲ್ಲ ಅಂದ್ರೆ ಹ್ಯಾಂಗಲಿ ಅಪ್ಪ ಅಂತ ಈಗಿನ ಕಾಲ್ದಾಗ.
ಹೋಲಿ ಬಿಳ್ಳೆ ಗೋವಿಂದ, ನನ್ನ ಕಾರ ಗಾಡಿಗೆ ಒಂದ್ ಎರಡು ಮಾರ ಕೊಟ್ಟು ಬಿಡ ಹೂವ.
ತಗೊಂಡ ಬಿಡಲಿ ಅಪ್ಪ ಹುಡುಗ, ಒಂದ್ ಎರಡ್ ಮೊಳ ಹಾಕ, ಒಂದ್ ಮಾರ್ ತಗೋ, ಹಾಕ ನಿನ್ನ ಗಾಡಿಗೆ. ಹಾಕಿದ್ರ ಹಂಗ ಬುಗ್ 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 ಅಂತಿರ್ಬೇಕು ನಿನ್ನ ಕಾರ್ ಗಾಡಿ.
ಹಂಗ ಒಂದೆರಡು ಇನ್ನೊಂದೆರಡು ಮೊಳ ಕೊಡ, ಒಂದ್ ಸ್ಪೆಷಾಲಿಟಿ ಗುಲಾಬಿ ಹೂವನ ಕೊಡಲಿ ಗೋವಿಂದ.
ಯಾಕಪ್ಪ ಮಗನ ಸ್ಪೆಷಾಲಿಟಿ ಹೂವ ಅಂತೀನಿ ಗುಲಾಬಿದ? ಯಾಕಪ್ಪ ಮಗನ, ಎಲ್ಲಾರ ಯಾವ್ದಾರ ಏನಾರ ಒಂದ ಕಾಳ್ಗಿಳ್ ಹಾಕಿನಪ್ಪ ಮಗನ ಅಂತೀನಿ.
ಅಲ್ಲಲ್ಲಿ ಈ ವಿಷಯದಾಗ ಏನ ನೀನು ಸಣ್ಣ ಅವಧಿ, ಇಂಥದೆಲ್ಲ ತಲೆ ಕೆಡಿಸ್ಕೋಬಾರ್ದಿಲ್ಲಿ ಗೋವಿಂದ.
ಹೌದಲ್ಲಿ ಮಗನ, ಹಲಕಟ್ಗಿರಿ ಡ್ಯಾವ್ಯಾರ ನನಗ ಸಣ್ಣ ಅವತ ನೋಡ್ರಿ ಇವ. ಅಲ್ಲ, ನಾ ಊರಾಗ ಎಂತ PhD ನಮಗ್ ಗೊತ್ತೈತ್ ಹುಟ್ರು ಮಂದಿಗೆ. ಇವ್ ನನಗ ಸಣ್ಣ ಒಂದೆಲ್ಲ. ಹೋಲ್ ಬಿಡಲಿ, ಒಂದಿಟ್ಟ ಇದನ್ನಾರ ತಗೋಲ್ಲ, ಹೂವ ತಗೊಂಬಿಡ.
ಅಲ್ಲಿ ಗೋವಿಂದ, ಅಷ್ಟ್ ಹಗರ್ ತಿಳ್ಕೊಬೇಡ. ಡ್ರೈವರ್ಗಳಂದ್ರ ಹಾರ್ನ ಹೊಡೆದ್ರ ಹಿಂದೂ ನೋಡಿರ್ತಾರ, ಹಾರ್ನ ಇಟ್ರ ಮುಂದೂ ನೋಡಿರ್ತಾರ. ಅಷ್ಟ ಪವರ್ ಐತ್ಲಿ ಏನೋ ಡ್ರೈವರ್ಗಳಂದ್ರ. ಅಷ್ಟ್ ಸರಳ ತಿಳ್ಕೊಂಡೆಲ್ಲಿ ಹುಚ್ಚಿಕ್ಯಾಲಿ.
ನಿಮ್ದು ಹಲ್ಕಟ್ಗಿರಿ ಗೊತ್ತಿಲ್ಲ ತಿಳ್ಕೊಂಡೇನ್ಲಿ? ಅಲ್ಲಿ ಮಗನ ಡಾವೇರ, ಒಬ್ಬ ಯಾವಾಕ್ಯಾರ ಮುದುಕಿ ಒಂದ್ ಸ್ವಲ್ಪ ಹಾದಾಗಿದ್ರ ಹತ್ತಿರ್ಸ್ಕೊಂಡ್ ಹೋಗಲ್ ಮಕ್ಕಳು ನೀವು. ಅದನ್ನ ಮತ್ತ ಅದ್ರಾಗ ಒಂದಿಟ್ಟ ಲಂಗಾದಾವಣಿ ಸುತ್ಕೊಂಡ್ ಹೋಗದಿ ನಿಂತಿದ್ರ ಅಂದ್ರ ಬ್ರೇಕ್ ಹೊಡ್ತಾ ಹೊಡೆದ ಮಗನ ಒಂದ್ ಟೈರ್ ಟರ್ ಅಂತ ಹೇಳ್ತಿರ್ತತ. ಹಂಗೆಲ್ಲ ಹತ್ತಿರ್ಸ್ಕೊಂಡ್ ಹೊಕ್ಕಿರಿ. ನಿಮ್ದೆಲ್ಲ ಹಲ್ಕಟ್ಗಿರಿ ಗೊತ್ತಿಲ್ಲ ತಿಳ್ಕೊಂಡೇನ್ಲಿ ಮಂಗ್ಯಾನ ಮಗನ?
ಅಲ್ಲಪ್ಪ, ಸ್ವಂತ ಕಾರ್ ಗಾಡಿ ನಂದು ಅಲ್ಲ, ನಾನು ಒಬ್ಬ ಮನಿ ಕೆಲಸದವ ಆಗ್ಯದನ. ನನ್ನ ಕಾರ್ ಗಾಡಿ ಆಗಿತ್ತಾರ ಹುಡುಗಿನೂ ಕರ್ಕೊಂಡ್ ಹೋಕ್ಕಿದ್ನಿ, ಹಲಕಟ್ ನನ್ನ ಮಕ್ಳು ಇದ್ದಾರನು ಕರ್ಕೊಂಡ್ ಹೋಕ್ಕಿದ್ನಿ.
ಹೋಲ್ ಬಿಡಲಿ ನಿನ್, ಹೋಲ್ ಬಿಡ್ಲಿ ಗೋಪಾಲ, ನಿಂದಂತ ಹೇಳಿಲ್ಲ, ಹಿಂಗ ಮಂದಿ ಸುದ್ದಿ ಅಂತ ಹೇಳಿಲ್ಲ. ಹೋಲ್ ಬಿಡು, ಏನೇನ್ ನಡ್ದತಿ, ಹೆಂಗ್ ಹೆಂಗ್ ಮಾಡಕತ್ತಿ ಅಂತ ನೀನ.
ಅಲ್ಲಿ ಅಲ್ಲಿ ಗೋವಿಂದ, ಏನ ನಡೆದ್ ಬಿಡೇನಿಂದ ಹೋಗಿ ಹೋಗಿ ಹೋಗ್ಬಿಡೇನ.
ಏಕೋ ಕುಚುಕೋ ಕುಚುಕೋ ದೋಸ್ತಿ ಕಣ್ಣು ಕುಚುಕೋ ಕುಚುಕೋ. ಏ ಗೆಳೆಯ, ಜೀವದ ಗೆಳೆಯ, ನಿನ್ನ ಮೇಲೆ ಪ್ರೀತಿಗಳು ನಿನಗೂ ಪ್ರೀತಿ ಜಾಸ್ತಿ ಕಣೋ. ಕುಚುಕೋ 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 ಕುಚುಕೋ.
ಹಾ ಹಾ, ಏನ್ ಹೂರಿ, ಘಮ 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 ವಾಸನಿ ಬರ್ತಾವು. ಈ ಕಾಡ್ ನೋಡಿದ್ರ ನಮ್ ಎಗ್ರೇಸ ಸಿದ್ದು ನನ್ನ ರೈಸ್ ಅಂತರೂ ವಾಸನಿ ಗಮ್ ಗಮ್ ಬರ್ತತ್. ಮುಂದ್ ನೋಡಿದ್ರ ನಮ್ ಬಾಬು ಮುತ್ಯಾನ ತತ್ತಿ ಸ್ಮೆಲ್ ಬರ್ತತ್. ಸ್ಟೇಜ್ನ್ಯಾಗಂತರೂ ನೋಡಿದ್ರ ನಮ್ಮ ಬದಾಮಿ ಸುಂದ್ರಿನ ಸ್ಮೆಲ್ ಬರ್ತತ್ಲಿ, ಸುಂದ್ರಿನ ಸ್ಮೆಲ್ ಬರ್ತತ್. ಈ ಹೂವನ್ನು ನನ್ನ ಚಾಂದನಿಗೆ ಹೋದ ಕೊಟ್ರ ನನ್ನ ಜೀವನ ದಣಿಲಿ. ಅಷ್ಟ್ರಾಗ ಬಂದಳೆ ಕನಸಿನ ರಾಣಿ.
ಇಲ್ಲಿಂದ ಹಣ್ಣಿನಂತ ಹುಡುಗಿ ಬಂತ ನೋಡು, ಈ ಬಾಲು ಹೊಸ ಮಾಲು, ನಿನ್ನ ನಿನಗೆ ವಂಶದ ಬೆಳಗ್ಗೆ ನೋಡು. ಈ ಬಾಲು ಹೊಸ ಮಾಲು, ದಿನ ಬೇರೆ ಎಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ಅದು ನಮಗೆ ಇಲ್ಲಿ ಬಿತ್ತು ಎಂದು ಗೊತ್ತಿರ್ತೀವೋ. ಇಲ್ಲಿಂದ ಹಣ್ಣಿನಂತ ಹುಡುಗಿ ಬಂತ ನೋಡು, ಈ ಬಾಲು ಹೊಸ ಮಾಲು.
ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು.
ನಮ್ಮ ಸಂತೆ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಈಗೇನು ಒದ್ರಾಕತ್ತಿದ್ದಲ್ಲ ಹೆಸರು, ಕೈ ಕೊಟ್ಟು ಓಡೋಗ್ಯಾನ ಪಿಂಡ್ರಿ ಮಗ.
ಏ ಗಿಟ್ ಏ ಗಿಟ್ಟಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಬೆಳಗಿಯ ಬಸ್ ಸ್ಟ್ಯಾಂಡ್ಕ ಮುದ್ದಮ್ಮ ಕರೆಸಿದೆ ನಮ್ಮ ಮನಸ ಮುರಿಯಾಕ, ಹುಡುಗಿ ಮನಸ ಮುರಿಯಾಕ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಕಣ್ಣದ ದೇವರಿಗೆ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಗೆಳೆಯ. ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಬಂದಾಗಲಿಲ್ಲ. ಕಣ್ಣದ ದೇವರಿಗೆ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲಗೆಳೆಯ. ಇಲ್ಲಿ ನಮ್ಮನ್ನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ.
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿ ಬರಲಿಲ್ಲ, ಈ ಜೀವ ಅಂದಾಕಿ ಹಾಗಾಗಿ ಹೋದಲ್ಲ. ಮತ್ತ್ಯಾಕ ಇಳಕಲ್ ಸೀರಿ ತರ್ತನಂತ ಹುಡುಗಿ ಬಂದಲ್ಲ, ಇಳಕಲ್ ಸೀರಿ ಕಾಂತಾರಂತ.
ಕಂಡಾಗ ಕನ್ನಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ. ಹಾಲ ತರತೀನಂತ ಗೆಳತಿ ಮನೆಗೆ ಬೆಟ್ಟಾಡಿದನ ಮನೆಯ ಹಿತ್ತಲದಾಗ. ಪಾತಿ ಗೆಳೆಯ ಅಣಕ ಮಾಡಿ ಬಲ್ಲಣ ಬ್ಯಾಡ ಬಡಬಳ ನೋಡಿ ಅರಗಿಣಿ ಹಂಗ ಸಾಂಗ ಬೀತ ದುಡದ. ಚಂದುಳ್ಳ ಚಲವ ನಿನ ಅಂದ ಅಳದ, ಮ್ಯಾಗಿನ ಬ್ರಹ್ಮ ಕಳಶಾನ ಸುರಿದ. ನಮ್ಮೇಲಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಮತ್ತ. ಅತ್ಯಾವ ಬೆಕ್ಕ ಹೋಗಬ್ಯಾಡನಕ್ಕ, ಹೆಂಗಾರ ಬಾವ ಬದಲಿಸಿದಿಟ್ಟ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮತ್ತ ಕೊಡಲೇನ ಮತ್ತ. ಏನ ಗೋಪಿ ಮಾಮ, ಏನ ವಟ್ಟ ವಟ್ಟ ಅನ್ನಕತ್ತಿಲ್ಲ ನಡು ರಸ್ತದ ನಿಂತ್ಕೊಂಡು? ಯಾವ್ಯಾಕರ ಬೋಬಣಿ ಬರ್ತೀನಿ ಅಂದಿದ್ಲನ?
ಅಲ್ಲ ಅಲ್ಲ ಚಾಂದನಿ, ನಿನ್ನ ಗುಂಗ ನನಗೆ ಹಿಡಿದು ಬಿಟ್ಟಾಂಗ್ ಹಿಡಿದು ಬಿಟ್ಟಾಂಗ್ ಹಿಡಿದು ಬಿಟ್ಟಾಂಗ ಅಕ್ಕತ. ಏನ್ ಮಾಡಲಿ, ಮಣ್ಕೊಂದ್ರಾಗೂ ನೀನ ಕನಸನೆ ಬಂದ್ ಕುಂದಿರ್ತಿ.
ಹಾ,
ಎದ್ದ ಒಂದ ಎದಿ ಮ್ಯಾಗ ಗುದ್ದಿದಂಗ ಆಕತ್ತಲಿ ಏ ಚಾಂದನಿ,
ನಾ ಎದ್ದು ನಿನ್ ಮ್ಯಾಗ ಬಂದು ಗುದ್ದಿದಂಗ ಆಕತೆ.
ಗುದ್ದಿದಂಗ ಆಕತ್ಲಿ ಏ ಚಾಂದನಿ.
ಒಟ್ಟ ನನ್ನ ಗುಂಗ ಹಿಡದ ದಂಗ ಬಡ್ದೈತಿ ಅನ್ನಂಗಾತ.
ಅಲ್ಲ
ಅಯ್ಯ ಕುರಿ ಹಳ್ಳಕ ಬಿತ್ತ.
ಅಲ್ಲೇ ಹುಡುಗಿ, ನಿನ್ನ ಗುಂಗನ್ಯಾಗ ನನ್ನ ಕಾರ ಗಾಡಿ ಬಡಿಗೆರ ಸಂಧ್ಯಾಗರ ಹೊಕ್ಕತಿ, ಕಂಬಾರ ಸಂಧ್ಯಾಗರ ಹೊಕ್ಕತಿ. ಅದು ಇದು ಬಿಟ್ಟು ಮ್ಯಾ ನಮ್ ಗಣೇಶ್ ನಗರ ಅಂತ ಹಾದ, ನಮ್ ಎಗ್ರಸ್ ಬಸ್ಯಾನ ಅಂಗಡಿ ಸಂಧ್ಯಾಗ ಹಾದ, ಮ್ಯಾಗ ಆಚ ಕಡೆ ಹಸ್ಕೂಲ್ ರೋಡ್ ಕೂಡ್ದತ್ ನೋಡಿ ಚಾಂದನಿ.
ಹೌದು.
ಅಲ್ಲಲ್ಲಿ ಗೇರ್ ಅದ ಹೆಂಗ ತಂದಿನ ತನ ಬೀಳ್ತಾವಂತೀನಿ ನಾನು.
ಅಲ್ಲಿ ಅಷ್ಟು ಗರಸಾಗಿ ತಿಳಿಬೇಡ, ಹಿಂಗ ಮ್ಯಾಕತ ಏರ್ಕೋತ ಹೋಗಿ
ಅಲ್ಲ ಬಾಳ ಏರಸ್ಬೇಡ ಮಾಮ, ಬಾಳ ಏರಸ್ಬೇಡ ಮಲ್ಲ ತೊಂಡೆ.
ಮ್ಯಾಗ ಏರ್ಕೋತ ಹೋಗಿ ಬೀಳ್ತಾಲಿ. ಗೇರ್ ಅಂದ್ರ ಅಷ್ಟ್ ಪವರ್ ತಿಳಿದೆ ಅಲ್ಲಿ ಡ್ರೈವರ್ಗಳಂದ್ರ.
ಓ ನೀ ಡ್ರೈವರನೇ?
ಮತ್ತೆ
ಡ್ರೈವರ್ ಮಾಮ ನೀ ನನ್ನ ಜೀವ ಮಾಮ. ಒಂದನೇ ಗೇರು ಎರಡನೇ ಗೇರು ಕೇಳಿನಿ, ಇದೇನ್ಲೇ ಹಾರ್ನ ಓದ್ತಿದ್ರ ತಂದಿನ ತಾನ ಗೇರ್ ಬೀಳೋದು? ಫಸ್ಟ್ ಟೈಮ್ ಕೇಳಾಕತ್ತೀನಿ ನೋಡು ಮಾಮ. ನಂಗೂ ಒಡ್ಯಾಕಲ್ಲ ಶಾಕೋರ್ ಗಡಿನೋ.
ಅಲ್ಲ, ನೀ ತಡ ಅಂದ್ರ ನಾ ಯಾಕೆ ರೆಡಿ ಮಾಡಿ ಏನ ಕಲ್ಸಾಕ್? ನಾನು ಕೈಯಾಗ ಸ್ಟೇರಿಂಗ್ ಕೊಟ್ ಕೈಯಾಗ ಗೇರ್ ಕೊಟ್ ಕಲ್ಸೇ ಬಿಡ್ತೇನೆ ಲೇ ಚಾಂದನಿ.
ಮತ್ ನಾನು ರೆಡಿ ಅದೀನಿ ಮಾಮ.
ಹಂಗಂದ್ರ ಒಂದ ಒಗದ್ ಬಿಡಂಗಾರ,
ಇಲ್ಲ ಮತ್ತೆ ಯಾಕ್ ತಡ ಮಾಮ?
ಏ ರಂಗನಾಥ.
ಎಬಸ್ ಎಬಸ್
ಎಬ್ಸೇ ಬಿಡಂಗಾರ.
ಇನ್ನೊಮ್ಮೆ.
ಎಬಸ್ ಎಬಸ್
ಬರ್ತೈತ ಮನದಾಗ ಏನೇನಾಗತೈತ, ಹುಡುಗಿ ನೆನಪ ಬರ್ತೈತ ಮನದಾಗ ಹೆಂಗಾಗತೈತ.
ಎಬಸ್ ಎಬಸ್.
1 2 3 4.
ಮಾಸ್ತರ ಮೋಸ ಇದು ಪಾಪ. ಇವನ್ ಜೊತೆ ಅರ್ಧ ಅರ್ಧ ಇನ್ನೊಂದ್ ಬೀಳು ಪಾಪ.
ಹೋಲ್ ಬಿಡ್, ಮಾತ್ ಮುಂದಿನ
ನನ್ನ ಚಲುವೆ ಬರ್ಸಾಕತ್ತಿದ್ದ ಮಾಲಕ್ ಬಂದು ಹೋಗ್ಯಾಕತ್ತನ್. ಬ್ಯಾಡ, ಯಾಕ ನಿನ್ ತಿಂಡಿ ಇಲ್ಲ?
ಇರ್ಲೆ, ಮಾತ್ ಮುಂದಿನ ಸಲ ಬಂದ ಹೋಗಿನು. ತಿಂಡಿ ಐತ್ ಕರೆ, ಪಾಪ ಹಿಂದಿನ ಬಾಳ ಮಂದಿ ಕೂತಾರ, ಬೇಡ, ಇನ್ನೊಂದ್ ಸಲ ಬಂದ ಹೋಗಿನು.
ಅವ್ರ ಒಟ್ಟ ಬ್ಯಾಡ ಅಂತ ಅಪ್ಪ ಬ್ಯಾಡ.
ಬಂದೆ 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 ಬಂದೆ.
ಲೇ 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 ಲೇ, ಯಾವನ್ಲೇ ನೀನು ನನ್ನ ಮಗಳು ಓಡಿಸ್ಕೊಂಡು ಹೊಂಟಿಯಲ್ಲ?
ನಿನ್ನ ಮಗಳ ನಾ ಯಾಕೆ ಕೊಡ್ಸೊಂದು ಹೋಲಿ? ನಿನ್ನ ಮಗಳೇನು ಸಿನಿಮಾ ನಟ್ಯಾಕು? ಅಲ್ಲಿ ನಮ್ಮ ರೊಟ್ಟಿ ಮಾಡ್ತಾಳ ಉಮ್ಮ ಆಯ್ತು. ಏನ ದೊಡ್ಡ ಇಸ ಸುಂದ್ರಿ ನಿನ್ನ ಮಗಳು ಓಡಿಸ್ಕೊಂಡ್ ಯಾಕ?
ವಿಶ್ವ ಸುಂದ್ರಣ ಅಂತಿ ಮತ್ ಬಂದ್ ತೆಕ್ಕಿ ಬಿಡಿಯಾಕತ್ತಿ ತಿಂದೆ ನಿಂದ. ನೋಡಿಲೆ, ನಿನ್ನ ಕೈ ಕೊಟ್ಟು ಬ್ಯಾರದ ಮಾಮನ್ ಲವ್ ಮಾಡ್ತಾವ ಮತ್ ನಾ.
ಹಂಗ ಮಾಡ್ಬೇಡ, ಮತ್ ಇರುದ ನಿನ್ನ ಸಲಾಗ್ಯದನಿ.
ಯಪ್ಪ ಸರಿ ಇಲ್ಲ, ನಮ್ಮಪ್ಪ ಒಂದ್ ಚಾಯ್ಸ್ ಹೊಡ್ಕೊಂಡ ಬಂದನ. ಹ್ಞೂ, ನಮ್ಮಪ್ಪನ ಕಣ್ಣು ಹೆಂಗ್ ಕೆಂಪಾಗ್ಯಾವು. ಯಪ್ಪ ಇಲ್ಲಿ ನೋಡಿಲ್ಲಿ, ಕೇಳ ಏನಾತಂತ ಕೇಳ.
ಏನಾತು ಯವ್ವ?
ಯಪ್ಪ ನಾ ಸುಮ್ಮನ ಹಾದಿ ಹಿಡಿದು ಹೊಂಟಿದ್ನ್ಯಾ, ಇವ ಐತಿಲ್ಲ ನನ್ನ ಕರ್ಕೊಂಡು ಬಂದು ಏನೇನಾರ ಮಾಡಿದ.
ಹಾ ಹಾ ಹಾ
ಆ
ಏ
ಅಳಬೇಡ ಅಳಬೇಡ.
ಹೌದೇನಲೇ ಗೋಪ್ಯ, ಮುಂದೆ ಏನೇನ್ ಮಾಡಿದ್ನವ ಇವ?
ಯಪ್ಪ ಶಟ್ರನ್ರಿ ನೀವು? ನಮಸ್ಕಾರ ರೀ, ನಮಸ್ಕಾರ. ಕಾಗಿ ಕಾಗಿ ಕೌ, ಯಾರ್ ಬಂದಾರ್ಯವ್ ನಮ್ಮ ಯವ್ ಏನೇನ ತಂದ ನೆವ್ ಛತ್ರಿಗೆ ಕುಂಡಿ ಬಿಟ್ಟಕೊಂಡ್ ಹಂಗ ಬಂದ ನೆವ್.
ಯಾರ್ ಬಂದಾರ? ಮಾಮ ಬಂದಾನವು, ಏನೇನ್ ತಂದಾನ? ಹಣ್ಯದಂತ ಕುಂಡಿ ಬಿಟ್ಕೊಂಡ ಹಂಗ.
ಅಲ್ರಿ ಶೆಟ್ರ ನಮಸ್ಕಾರ ರೀ.
ಯಪ್ಪ
ನಾ ಸುಮ್ಮನೆ ಹೊಂಟಿದೀನ್ರಿ. ನಿನ್ನ ಮಗಳು ಜಗ್ಗಿ ಕರಿಂದ್ರ ನನಗೂ ಒಟ್ಟು ಕಲಸ್ಬಾ ಕಲಸ್ಬಾ ಅಂದ್ರಿ. ಅದಕ್ಕಾಕಿ ಕೈಯಾಗ ಸ್ಟೇರಿಂಗ್ ಕೊಟ್ಟ, ಕೈಯಾಗ ಒಂದ್ ಗೇರ್ ಕೊಟ್ಟ ಕಲ್ಸಾಕತ್ತ ನೋಡ್ರಿ ಮಾವಾರ.
ಅಬಾ ಬಾಬಾ, ಏ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಏ ಕ್ಯಾವ.
ಯವ್ವ ಜಗನ್ನಾಥ ಹಣಮಾಪ.
ಯಪ್ಪ ಇವ ಐತಿಲ್ಲ, ನನ್ನ ಹೊಲಕ್ ಕರ್ಕೊಂಡೋಗಿ ರೇಪ್ ಮಾಡಾಕ್ ಬಂದಿದ್ದ. ಆ
ರೇಪು ಮಾಡೋದ ಏನು?
ಇವ್ರವ್ರ ಸಣ್ಣವ್ರ ಅನ್ನಂಗಿಲ್ಲ, ದೊಡ್ಡವ್ರ ಅನ್ನಂಗಿಲ್ಲ, ಅತ್ಯಾಚಾರ ನಡೆದ್ಬಿಟ್ಟು ಈಗಿನ ಕಾಲದಾಗ. ಮಾತಾಡಿದ್ರ ಮುತ್ತು ಉದುರ್ತಾವ, ನಿನ್ನ ಮಾತಾಡವಲ್ಲಲ್ಲ. ಅಯ್ಯೋ ನಮ್ಮಪ್ಪ ಸುಚ್ಚಾಪ್ ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ, ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ, ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ, ಸುಚ್ಚಾಪ ಜ್ಞಾನ, ನಮ್ಮಪ್ಪ ಸುಚ್ಚಾಪ ಜ್ಞಾನ.
ನಿಮ್ಮ ಅಪ್ಪ ಚಾಪ ಜಾನು, ನಿಮ್ಮ ಅಪ್ಪ ಚಾಪ ಜಾನು, ನಿಮ್ಮ
ಯಪ್ಪ ಯಾವ್ದು ಹೊಡ್ಕೊಂಡು ಬಂದಿ choice? IB, Royal Stag, Kingfisher, ಯಾವ್ದೇ
ಏನು ಕುಡಿಯಂಗಿಲ್ಲ ಇವ ನಾ, ಬರೀ ನೈಟಿ ಪೇವರ್.
ಮಾತಾಡವಲ್ಲ ಏನತ್ತ?
ಹೋಗು ನಡಿ, ಹೋಗು ನಡಿ, ಮನೆಗೆ ಹೋಗು ನಡಿ.
ಏ ನೀ ಗಂಡ ಸರ್ ಹೌದಲ್ಲ? ಬಾ ಇಲ್ಲೋಡಿಲಿ, ನಿನ್ನೆದುರಿಗೆ ಇವ ರೇಪ್ ಮಾಡಾಕ ಬಂದಾನಂದ್ರ ನೀ ಸುಮ್ಮನ ನಿಂತಿಯಲ್ಲ. ಛೀ, ಸೈಸ್ ಲಾರಿ ಸೈಸ್ ಲಾರಿ ಸೈಸ್.
ನಿಮ್ಮ ಅಪ್ಪ ಈ ಕಡೆ ಹೆಂಗಸನು ಅಲ್ಲ, ಈ ಕಡೆ ಗಂಡಸನು ಅಲ್ಲ, ಎಡ್ರ ನಡಬರ್ಕ ಸೌದತ್ತಿ ಚಾಪ್ ಇದ್ದಂಗ್ಲಿ. ಅಕ್ಕಲಿಗೆ ಜೋಗವಾ, ಅಕ್ಕಲಿಗೆ ಜೋಗವಾ, ಅಕ್ಕಲಿಗೆ ಜೋಗವಾ, ಅಕ್ಕಲಿಗೆ ಜೋಗವಾ, ಅಕ್ಕಲ ಅಕ್ಕಲ ಅಕ್ಕಲಿಗೆ ಜೋಗವಾ ಅಂತೇಳಿದ್ದಂಗಲಿ.
ಲೇ ಮಗನ ಗೋಪ್ಯ.
ಎಲ್ಲಿ ಕಾಣೆ, ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ, ಎಲ್ಲಿ ಕಾಣೆ, ಎಲ್ಲಿ ಕಾಣೆ? ಬಾಳ ಮಂದಿಗೆ ಬೆತ್ತಲ ಮಾಡಿರಿ, ಸೀರೆ ಉಡ್ಸಿ ಮೋಜ ನೋಡಿರಿ.
ಲೇ ಮಗನ ಗೋಪ್ಯ, ಏನ್ ಮಾಡೋದು, ಸಿಟ್ಟೆಲ್ಲ ರಗಡ ಬರ್ತೈತೆ, ಅವನವನು ತಡ ಹಾಕಿಲ್ಲದ ಎಳ್ದ ಬಿಡ್ತೈತೆ.
ಯಪ್ಪ, ನಾ ಮನುಷ್ಯರ ಗುಟ್ಟಿಲ್ಲನು, ಬರೇ ಮಾಲಕ್ ಒಳಗ್ ಬಾ ಅಂತ ಕರಿಯಾಕತ್ತ ನೋಡಲ್ಲಿ. ಅಯ್ಯೋ, ಇದು ಹೆಣ ಎತ್ತಲಿ, ಮಾತಾಡ ಮಾತಾಡಲೇ. ಅಯ್ಯೋ, ಟೂಚ್ಕೋ, ಮಾತಾಡಲ್ಲ.
ಮನಿ ನಡಿ, ಹೋಗು ನಡಿ ಇನ್ನ.
ಎಲ್ಲಿಗೆ ಮಾಮ? ನಾ ಏನ್ ಬರ್ಲೆ?
ಹೋಗಿ ಬಾ.
ಟಾಟಾ.
Hi bye.
Tata.
Hi bye. Shetty, ನಿನ್ನ ಮಗಳ ಬಾಳ ಸಿಟ್ ಕೊಟ್ಟಿ, ನಿನ್ನ ಮಗಳದಾಳ ಬಣ್ಣದ ಚುಟ್ಟಿ. ಒಂದ್ ತಿಂಗಳದಾಕಿ ಹೊಟ್ಟಿ ಮುಂದೆ ಬೆಳೆಸ್ಲಿಕ್ಕಂದ್ರ ನನ್ನ ಹೆಸರು ಡ್ರೈವರ್ ಗೋಪಿ ಅಂತ ಕರಿಬೇಡಲೇ ಶೆಟ್ಟಿ. Hi bye.